Hi hello friends, welcome back to My Dream YouTube channel. ನೀವಿವಾಗ ನೋಡ್ತಾ ಇರೋದು ಗುರುದ್ವಾರ, ಅಂದರೆ ನಮ್ಮ ಸಿಖ್ರು ಪೂಜೆ ಮಾಡ್ತಕ್ಕಂತಹ ದೇವಾಲಯ. ಎಲ್ಲ ಧರ್ಮದ ದೇವಾಲಯಗಳು ಒಂದೇ ಕಡೆ ಇರೋದನ್ನು ನಾನು ಈಗ ತೋರಿಸ್ತಾ ಇದ್ದೀನಿ. ಅದು ಎಲ್ಲಿ ಏನು ಅಂತ ನಿಮಗೆ ಗೊತ್ತಾಗ್ತದೆ. ಇದು ಬಂದು ಮುಸ್ಲಿಮ್ಸು ಪೂಜೆ ಮಾಡ್ತಕ್ಕಂತಹ ಮಸೀದ್. ಇದು ಎಲ್ಲಿದೆ ಅಂದರೆ C R P F campus, Yelahanka, ಬ್ಯಾಂಗ್ಳೂರಲ್ಲಿ. ಎಲ್ಲ ದೇವಾಲಯಗಳು, ಎಲ್ಲ ಧರ್ಮದ ದೇವಾಲಯಗಳು ಕೂಡ ಒಂದೇ ಕಡೆ ಇದೆ. ಈಗ ನೀವು ನೋಡ್ತಾ ಇರೋದು ನಮ್ಮ ಕ್ರಿಶ್ಚಿಯನ್ಸು ಪೂಜೆ ಮಾಡ್ತಕ್ಕಂತಹ ಜಾಗ, ಚರ್ಚ್. ಈ ಚರ್ಚಲ್ಲಿ ನಮ್ಮ ಕ್ರಿಶ್ಚಿಯನ್ಸು ಪೂಜೆ ಮಾಡ್ಕೊಳ್ತಾರೆ. ಏನಂದರೆ ನಮ್ಮ ಯೋಧರು ಎಲ್ಲ ಧರ್ಮದವರು ಇರೋದ್ರಿಂದ ಎಲ್ಲ ಧರ್ಮದ ದೇವಾಲಯಗಳು ಕೂಡ ಇಲ್ಲಿ ಇದೆ. ನೋಡಿ, ಇದು ನಮ್ಮ ಹಿಂದೂಗಳು ಪೂಜೆ ಮಾಡ್ತಕ್ಕಂತಹ ದೇವಾಲಯ. ನಾನು ಎಲ್ಲ ದೇವಾಲಯದ ವಿಡಿಯೋಗಳನ್ನು ನೆಕ್ಸ್ಟು ತೋರಿಸ್ತೀನಿ, ಒಂದೊಂದಾಗಿ ಕಂಪ್ಲೀಟ್ ಒಳಗಡೆ ಹೇಗಿದೆ ಏನು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ, ಸರಿನಾ? ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಕಾಮೆಂಟಲ್ಲಿ ಜೈ ಹಿಂದ್ ಅಂತೇಳಿ ಕಾಮೆಂಟ್ ಮಾಡಿ. Thank you for watching.